ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ 70. ಧೃತಿಗೆ ರಾಜವಂಶಿ ಬಂಗ್ಲೆಯಲ್ಲಿ ಏನು ನಡೆದಿದೆ ಅಥವಾ ಏನು ನಡೆದಿರಬಹುದು ಅಂತ ತಿಳಿದಿರಲಿಲ್ಲ. ಅವಳ ಪಾಡಿಗೆ ಮನೆಗೆ ಬಂದೋಳು ಎಕ್ಸಾಮ್ಗೆ ಓದ್ಕೊಳ್ಳೋಕೆ ಅಂತ ಕೂತ್ಕೊಂಡ್ಳು. ಓದೋಕೆ ಕೂತ್ಕೊಂಡ್ರೆ ಅವಳಿಗೆ ಅವಳ ಅತ್ತೆ ಮಾವ ತುಂಬ ನೆನಪಾಗ್ತಿದ್ರು. ಒಮ್ಮೆ ಆದರೂ ಅವರನ್ನು ಮಾತಾಡಿಸ್ಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಈಗ ನಾನು ಕಾಲ್ ಮಾಡಿ ಮಾತಾಡ್ಸಿದ್ರೆ ನಾನು ಎಲ್ಲಿದ್ದೀನಿ ಅಂತ ತಿಳ್ಕೊಂಡು ನನ್ನನ್ನು ಕರ್ಕೊಂಡು ಹೋಗೋಕೆ ಬರ್ಬೋದು. ಆಗ ದುಷ್ಯಂತ್ ಸರ್ ಹೇಳಿದ ಹಾಗೆ ನಾನು ಅವರ ಮನೆಯ ಸಿರಿವಂತಿಕೆಗೆ ಆಸೆಪಟ್ಟು ಈ ಕೆಲಸ ಮಾಡಿದ್ದೀನಿ ಅಂತ ಅಂದ್ಕೋತಾರೆ. ಆ ರೀತಿಯೆಲ್ಲ ಆಗಬಾರ್ದು ಅಂತ ಮನಸ್ಸನ್ನು ಹತೋಟಿಗೆ ತಂದ್ಕೊಂಡೋಳು ದೇವರ ಹತ್ರ ಆ ಮನೆಯಲ್ಲಿರೋರಿಗೆ ಏನೂ ಆಗಬಾರ್ದು ಅಂತ ದೇವರ ಹತ್ರ ಬೇಡ್ಕೊಂಡೋಳು ಓದಿನ ಕಡೆಗೆ ಗಮನ ಹರಿಸಿದ್ಲು. ರತ್ನಮಾಲಾ ಮತ್ತು ಚಾರ್ವಿ ಮಾತುಗಳನ್ನು ಕೇಳಿಸ್ಕೊಂಡಿದ್ದ ಚಂದ್ರಪಾಲ್ ಅವರ ವಾರ್ಡ್ನಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ರು. ಹಾಗೇನೆ ಅವರು ಕೇಳಿಸ್ಕೊಂಡಿದ್ದ ಮಾತುಗಳನ್ನು ನೆನಪು ಮಾಡ್ಕೋತಾ ಇದ್ರು. ಮಾಮ್, ಈ ಧೃತಿ ನಿಜಕ್ಕೂ ಮನೆ ಬಿಟ್ಟು ಹೋದ್ಲಾ ಅಥವಾ ಗುಣ ಅತ್ತೆ ಹೇಳಿದ ಹಾಗೆ ಅವರ ಫ್ರೆಂಡ್ ಮದುವೆಗೆ ಹೋಗಿದ್ದಾಳಾ? ಕೇಳಿದ್ಲು ಚಾರ್ವಿ. ಚಾರು, ಅವಳು ಎಲ್ಲಿಗೆ ಹೋದರೆ ನಿನಗೇನಂತೆ? ನಮ್ಮ ದಾರಿ ಸುಲಭ ಆಯಿತು ತಾನೇ, ಅಷ್ಟೇ ಸಾಕು. ನಾವು ರೆಸಾರ್ಟ್ನಲ್ಲಿ ಮಾಡಿದ ಪ್ಲ್ಯಾನ್ 100% ವರ್ಕೌಟ್ ಆಗಿದೆ. ಇನ್ನು 2 ದಿನದಲ್ಲಿ ನೀನು ಈ ಮನೆ ಯಜಮಾನಿ ಕಣೆ ಚಾರು. ಆಮೇಲೆ ನನ್ನಣ್ಣ ಮತ್ತು ಅತ್ತಿಗೆ ಇಬ್ಬರೂ ಕೂಡ ನಾನು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರಬೇಕು, ಹಾಗೆ ಮಾಡ್ತೀನಿ. ಆಮೇಲೆ ನಾನು ನೀನು ಈ ಆಸ್ತಿಗೆ ವಾರಸ್ದಾರರು ಕಣೇ. ಈ ದುಷ್ಯಂತ್ ನಮಗೆ ಯಾವ ಲೆಕ್ಕನೂ ಅಲ್ಲ. ಅವನನ್ನು ಯಾಮಾರಿಸಿ ನಾವಿಬ್ಬರು ಆಸ್ಟ್ರೇಲಿಯಾಗೆ ಹೋಗಿ ನಿಮ್ಮಪ್ಪನ ಜೊತೆಗೆ ಸೆಟಲ್ ಆಗೋಣ. ಅಲ್ಲಿ ನಮ್ಮ ಆಸ್ತಿಗೆ ತಕ್ಕನಾದ ವರನನ್ನು ಹುಡುಕಿ ನಿನಗೆ ಅದ್ಧೂರಿಯಾಗಿ ಮದುವೆ ಮಾಡಿದ್ರೆ ಆಯಿತು ಅಂತ ಅಂದರು. ಆದರೆ ಮಾಮ್, ದುಷ್ಯಂತನನ್ನು ನಾವು ಅಷ್ಟು ಈಸಿಯಾಗಿ ತಗೊಳ್ಳೋಕ್ಕಾಗಲ್ಲ ಅಲ್ವಾ ಅಂತ ಕೇಳಿದ್ಲು ಚಾರ್ವಿ. ಅಯ್ಯೋ ಮಗಳೇ, ಆ ರೆಸಾರ್ಟ್ನಲ್ಲಿ ನಾವಿಬ್ಬರೂ ಸೇರಿ ಮಾಡಿದ ಪ್ಲ್ಯಾನ್ ವರ್ಕ್ ಆಗಲಿಲ್ವಾ? ಅವನಿಗೆ ಹಾಲಲ್ಲಿ ಮತ್ತು ಬರ್ಸೋ ಡ್ರಗ್ಸ್ ಹಾಕಿ ನಿನ್ನ ಮತ್ತು ಅವನ ನಡುವೆ ಏನೂ ಆಗೇ ಇಲ್ಲ ಅಂದರೂ ಎಲ್ಲ ಆಗಿದೆ ಅನ್ನೋ ಥರ ಮಾಡಿದ್ವಿ. ಆಗಲೂ ಆ ಬುದ್ಧು ಅದನ್ನು ನಂಬಿ ನಿನ್ನ ಮದುವೆ ಆಗ್ತೀನಿ ಅಂತ ಅಂದ. ಅಷ್ಟು ಬುದ್ಧಿ ಇದ್ದಿದ್ದರೆ CCTV ಫೂಟೇಜ್ನಲ್ಲಿ ನಾನು ಯಾವಾಗ ಚಾರ್ವಿ ರೂಮಿಗೆ ಬಂದೆ ಅಂತ ಚೆಕ್ ಮಾಡ್ತಾ ಇದ್ದ. ಆದರೂ ಅವನು ಚೆಕ್ ಮಾಡಿದ್ರೂ ವೇಸ್ಟ್ ಆಗ್ತಾಯಿತ್ತು ಬಿಡು. ಯಾಕಂದರೆ ಆ ರಾತ್ರಿಯ ಪೂರ್ತಿ ವೀಡಿಯೋಗಳನ್ನು ನಾನು ಡಿಲೀಟ್ ಮಾಡಿಸಿದ್ದೆ.
ಅಷ್ಟೇ ಯಾಕೆ, ನಿನ್ನ ಮೆಡಿಕಲ್ ಚೆಕಪ್ ಮಾಡಿಸಿದ್ರೂ ಸಾಕಿತ್ತು. ನೀನಿನ್ನೂ ವರ್ಜಿನ್ ಅನ್ನೋ ಸತ್ಯ ಅವನಿಗೆ ತಿಳಿತಿತ್ತು. ಅವನು ಅದನ್ನು ಕೂಡ ಮಾಡಲಿಲ್ಲ. ಇದರಲ್ಲೇ ತಿಳಿಯುತ್ತೆ ಅವನು ಎಂತಹ ಬುದ್ಧಿವಂತ ಅಂತ. ಇಷ್ಟಾದರೂ ಮನೆಯಲ್ಲಿ ನಿನ್ನನ್ನು ಮದುವೆಯಾಗೋಕೆ ಒಪ್ಪಿಸಿರೋ ಶತಮೂರ್ಖ ಅವನು. ನೀನು ಅದರ ಬಗ್ಗೆ ಯೋಚನೆ ಬಿಟ್ಟು ಬಿಡು. ಈ ಮದುವೆ ಆಗೋ ಬಗ್ಗೆ ಯೋಚನೆ ಮಾಡು, ಅಷ್ಟು ಸಾಕು. ಇನ್ನೇನಾದರೂ ಎಡವಟ್ಟು ಮಾಡಿಕೊಳ್ಳದೆ ಈ ಮದುವೆ ಒಂದಾದರೆ ಅಷ್ಟೇ ಸಾಕು ಅಂತ ಹೇಳಿದ್ರು ರತ್ನಮಾಲ. ಅಷ್ಟೂ ಮಾತುಗಳನ್ನು ರತ್ನಮಾಲ ರೂಮಿಂದ ಆಚೆ ನಿಂತು ಕೇಳಿಸ್ಕೊಂಡಿದ್ದ ಚಂದ್ರಪಾಲ್ ಅವರಿಗೆ ನಿಜಕ್ಕೂ ಆಘಾತ ಆಗಿತ್ತು. ನನ್ನ ತಂಗಿ ಅಂತ ಇಷ್ಟೆಲ್ಲ ಮಾಡಿದ್ರೂ ನನ್ನ ಮೇಲೆ ನನ್ನ ಆಸ್ತಿಯನ್ನು ಹೊಡೆಯೋ ಸಲುವಾಗಿ ಇಷ್ಟೆಲ್ಲ ಮಸ್ಲತ್ ಮಾಡಿದಾಳೆ ನನ್ನ ತಂಗಿ ಅಂತ ಬೇಜಾರಾಯಿತು. ಇವಳಿಗೆ ನನ್ನ ತಂಗಿ ಅಂತ ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆಗುತ್ತೆ, ನಂಬಿಕೆ ದ್ರೋಹ ಮಾಡಿದಾಳೆ, ಹೇಗಾದರೂ ಮಾಡಿ ಈ ಮದುವೆನ ನಿಲ್ಲಿಸಲೇಬೇಕು ಅಂತ ಅಂದ್ಕೊಂಡ ಚಂದ್ರಪಾಲ್ ಅವರು ಹಾರ್ಟ್ ಅಟ್ಯಾಕ್ ಅಂತ ನಾಟಕವಾಡಿ ಗೊತ್ತಿರೋ ಹಾಸ್ಪಿಟಲ್ನಲ್ಲಿ ತನ್ನ ಫ್ರೆಂಡ್ ಸಹಾಯದಿಂದ ದುಷ್ಯಂತ್ ಹತ್ರ ಈ ರೀತಿ ಸುಳ್ಳನ್ನು ಹೇಳಿಸಿದ್ರು. ಅಷ್ಟನ್ನು ನೆನಪಿಸ್ಕೊಂಡವ್ರಿಗೆ ನಿಜಕ್ಕೂ ಬೇಜಾರಾಗಿತ್ತು. ಈ ನೆಪದಲ್ಲಿ ಆದರೂ ಮದುವೆಯನ್ನು ನಿಲ್ಲಿಸಬೇಕು ಅಂತ ಅಂದ್ಕೊಂಡ್ರು. ಅದರಂತೆ ಅವರ ಪ್ಲ್ಯಾನ್ ವರ್ಕ್ ಕೂಡ ಆಗಿತ್ತು. ಹಾಸ್ಪಿಟಲ್ನಲ್ಲಿ ದುಷ್ಯಂತ್ ಹತ್ರ ಬಂದ ರತ್ನಮಾಲ ಮತ್ತು ಚಾರ್ವಿ ಇಬ್ಬರು, ಇದೇನಾಯಿತು ದುಷ್, ಇವತ್ತು ನಿಮ್ಮ ಅರಿಶಿಣ ಶಾಸ್ತ್ರ ಇತ್ತು, ನೀನು ನೋಡಿದ್ರೆ ಹಾಸ್ಪಿಟಲ್ನಲ್ಲಿದ್ದೀಯಾ, ಗುಣ ಅತ್ತಿಗೆ ಹಾಸ್ಪಿಟಲ್ನಲ್ಲಿ ಅಣ್ಣನನ್ನು ನೋಡ್ಕೊಂಡಿರ್ತಾರೆ, ನೀನು ಬಾ, ಮದುವೆಯ ಎಲ್ಲ ಶಾಸ್ತ್ರಗಳು ನಡೀಲಿ ಅಂತ ಅಂದರು. ಆಹಾ, ಎಂಥ ನಾಟಕ ಆಡ್ತಾ ಇದ್ದೀರಾ ಅತ್ತೆ ನೀವು. ರೆಸಾರ್ಟ್ನಲ್ಲಿ ಏನೂ ನಡೆದೇ ಇಲ್ಲ, ಅಂತಹದ್ರಲ್ಲಿ ನೀವು ಮತ್ತು ನಿಮ್ಮ ಮಗಳು ಇಬ್ಬರು ಸೇರಿ ಎಂತಹ ನಾಟಕ ಆಡಿದ್ರಿ ನನ್ನ ಜೀವನದಲ್ಲಿ. ನನಗೆ ಇವತ್ತು ನಿಜ ಗೊತ್ತಾಗದೇ ಇದ್ದಿದ್ದರೆ ನೀವು ತೋಡಿದ ಹಳ್ಳಕ್ಕೆ ನಾನು ಕಣ್ಣು ಮುಚ್ಕೊಂಡು ಬಿದ್ದುಬಿಡ್ತಾ ಇದ್ದೆ ಅಂತ ಅನ್ನಿಸ್ತಿದೆ. ಛೇ, ನಾನು ಯಾಕೆ ಇಷ್ಟೊಂದು ಕೇರ್ಲೆಸ್ ಆದೆ? ಯಾವುದನ್ನು ಯೋಚನೆ ಮಾಡದೆ ಚಾರ್ವಿ ಹೇಳಿದ್ಲು ಅನ್ನೋ ನಂಬಿಕೆಯಲ್ಲಿ ಈ ಮದುವೆಗೆ ತಯಾರಾದ್ನಲ್ಲ ಅಂತ ಅಂದ್ಕೊಂಡೋನು ರತ್ನಮಾಲ ಹತ್ರ ಬಂದು, ಅತ್ತೆ, ನೀವೇನು ಮಾತಾಡ್ತಾ ಇದ್ದೀರಾ ಅನ್ನೋದು ನಿಮಗೆ ನೆನಪಿದೆಯಾ? ಹಾಸ್ಪಿಟಲ್ನಲ್ಲಿ ಹುಷಾರಿಲ್ಲದೆ ಇರೋದು ನನ್ನಪ್ಪ, ಬೇರೆ ಯಾರೂ ಅಲ್ಲ. ನಿಮಗೆ ನಿಮ್ಮ ಗಂಡ ಆಸ್ಟ್ರೇಲಿಯಾದಿಂದ ಬಂದ್ರೆಷ್ಟು ಬಿಟ್ಟರೆಷ್ಟು, ಒಟ್ಟಿನಲ್ಲಿ ನಿಮಗೆ ನನ್ನ ಜೊತೆ ನಿಮ್ಮ ಮಗಳ ಮದುವೆ ಆಗಬೇಕು ಅಲ್ವಾ? ಹುಟ್ಟಿಸಿದ ಅಪ್ಪ ಅಮ್ಮ ಇದ್ದರೂ ಯಾರೂ ಇಲ್ಲದೆ ಇರೋ ಬಿಕಾರಿ ಥರ ತಂದೆ ತಾಯಿ ಸ್ಥಾನವನ್ನು ಬೇರೆ ಯಾರಿಗೋ ಬಿಟ್ಕೊಟ್ಟು ನಿಮ್ಮ ಮಗಳ ಮದುವೆ ಮಾಡಿಸೋಕೆ ನೀವು ಒಪ್ಪಬಹುದು, ಆದರೆ ನನ್ನ ಮನಸ್ಸು ಅದಕ್ಕೆ ಒಪ್ಪೋದಿಲ್ಲ ಅತ್ತೆ. ದಯವಿಟ್ಟು ಈ ಮದುವೆಯನ್ನು ಕ್ಯಾನ್ಸಲ್ ಮಾಡಿದ್ರೆ ಒಳ್ಳೆಯದು. ಸದ್ಯಕ್ಕೆ ನನಗೆ ಮದುವೆ ಅವಶ್ಯಕತೆ ಇಲ್ಲ ಅಂತ ಹೇಳ್ದ ದುಷ್ಯಂತ್.
ದುಷ್, ಏನು ಮಾತಾಡ್ತಾ ಇದೀಯಾ? ಹಾಗಾದರೆ ಮಡಿಕೇರಿ ರೆಸಾರ್ಟ್ನಲ್ಲಿ ನನ್ನ ನಿನ್ನ ನಡುವೆ ಇದಕ್ಕೆಲ್ಲ ಅರ್ಥನೇ ಇಲ್ವಾ ಅಂತ ಕೇಳಿದ್ಲು ಚಾರ್ವಿ. ಅವಳ ಕಣ್ಣಲ್ಲಿ ಮೊಸಳೆ ಕಣ್ಣೀರು ಮಾತ್ರ ಇತ್ತು. ಅದನ್ನು ಗಮನಿಸಿದ ದುಷ್ಯಂತ್, ಚಾರ್ವಿ, ನನಗೆ ಮಡಿಕೇರಿಯಲ್ಲಿ ನನ್ನ ನಿನ್ನ ನಡುವೆ ದೈಹಿಕ ಸಂಬಂಧ ಬೆಳೆದಿದೆ ಅನ್ನೋದಕ್ಕೆ ಏನು ಸಾಕ್ಷಿ? ಆದರೂ ನಿನ್ನ ಶೀಲಹರಣ ಮಾಡಿದ್ದು ನಾನೇ ಆದರೆ ಬಾ, ಹೇಗೂ ಹಾಸ್ಪಿಟಲ್ನಲ್ಲೇ ಇದ್ದೀವಿ, ನಿನ್ನ ಚೆಕಪ್ ಕೂಡ ಆಗೋಗ್ಲಿ. ನಿನ್ನ ಜೊತೆಗೆ ನನಗೆ ದೈಹಿಕ ಸಂಬಂಧ ಬೆಳೆದಿದೆ ಅಂತಾದರೆ ಈ ಕ್ಷಣದಲ್ಲೇ ನಾನು ನಿನಗೆ ತಾಳಿ ಕಟ್ತೀನಿ ಅಂತ ಅಂದ ದುಷ್ಯಂತ್. ಚಾರ್ವಿ ಮತ್ತು ರತ್ನಮಾಲ ಇಬ್ಬರೂ ಮುಖ ಬಿಳ್ಚ್ಕೋತು. ಅಮ್ಮ ಮಗಳು ಇಬ್ಬರು ಒಬ್ಬರಿಗೊಬ್ಬರು ಮುಖ ಮುಖ ನೋಡಿಕೊಂಡ್ರು. ಈಗ ಅವರಿಗೆ ಬೇಡ ಎನ್ನೋ ಹಾಗೂ ಇಲ್ಲ, ಹಾಗಂತ ಚೆಕಪ್ ಮಾಡಿಸೋಣ ಅಂತ ಧೈರ್ಯವಾಗಿ ಹೇಳೋಕೆ ಅವರಿಬ್ಬರ ಮಧ್ಯೆ ಏನಾದರೂ ನಡೆದಿದ್ರೆ ತಾನೇ? ದುಷ್ಯಂತ್, ಏನು ನಿನ್ನ ಮಾತಿನ ಅರ್ಥ? ನನ್ನ ಮಗಳು ಸುಳ್ಳು ಹೇಳ್ತಾ ಇದ್ದಾಳ ಹಾಗಾದರೆ? ಯಾವುದೇ ಹುಡುಗಿ ಆಗಿದ್ರೂ ತನ್ನ ಶೀಲ ಕಳ್ಕೊಂಡೆ ಅಂತ ಯಾರ ಹತ್ರನೂ ಸುಳ್ಳು ಹೇಳೋದಿಲ್ಲ. ಈಗ ನೀನು ಈ ಥರ ಮಾತಾಡಿದ್ರೆ ಅವಳ ಮುಂದಿನ ಜೀವನದ ಗತಿ ಏನು? ಅವಳನ್ನು ಯಾರು ಮದುವೆ ಆಗ್ತಾರೆ ಅಂತ ಕೇಳಿದ್ರು ರತ್ನಮಾಲ. ಅತ್ತೆ, ನಿಮ್ಮ ಮಾತು ಕೂಡ ನನಗೆ ಅರ್ಥ ಆಗ್ತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇರೋದು ಹಾಸ್ಪಿಟಲ್ನಲ್ಲೇ ಇದ್ದೀವಲ್ಲ, ಚೆಕಪ್ ಮಾಡಿಸೋಣ ಅಂತ. ಚಾರ್ವಿ ಮತ್ತು ನನ್ನ ನಡುವೆ ದೈಹಿಕ ಸಂಬಂಧ ನಡೆದಿದೆ ಅಂತ ಆದರೆ ನಾನು ಇದೇ ಜಾಗದಲ್ಲಿ ಅವಳ ಕೊರಳಿಗೆ ತಾಳಿ ಕಟ್ತೀನಿ ಅಂತ ಅಂದ. ಆದರೆ ನೀವು ನಂಬಿಕೆ ಲೊಟ್ಟೆ ಲುಸ್ಕು ಅಂತ ಮಾತಾಡ್ತಿದ್ದೀರಾ. ಇಷ್ಟು ದಿನ ಅದೇ ನಂಬಿಕೆಯಿಂದನೇ ನಾನು ಚಾರ್ವಿ ಜೊತೆ ಮದುವೆ ಆಗಬೇಕು ಅಂತ ಮನಸ್ಸನ್ನು ಗಟ್ಟಿ ಮಾಡಿ ನಿರ್ಧಾರ ಮಾಡಿದ್ದು. ಆದರೆ ಈಗ ಅನ್ನಿಸ್ತಾ ಇದೆ ನಾನು ಮಾಡಿದ್ದು ತಪ್ಪು ಅಂತ ಹೇಳ್ದ ದುಷ್ಯಂತ್. ದುಷ್ಯಂತ್, ಅದು ಅದು ಅಂತ ಅಮ್ಮ ಮಗಳು ತೊದಲ್ತಾ ಇರೋದನ್ನು ನೋಡಿದ ದುಷ್ಯಂತ್ ಬಾಣ ಸರಿಯಾದ ಜಾಗಕ್ಕೆ ನಾಟಿದೆ ಅಂತ ಅಂದ್ಕೊಂಡ. ಅವರ ಮುಂದೆ ಗತ್ತಿನಿಂದ ಕೈ ಕಟ್ಟಿ ನಿಂತೋನು, ಹೇಳಿ ಅತ್ತೆ, ಏನು ಅದು ಇದು ಅಂತ ರಾಗ ಎಳಿತಾ ಇದ್ದೀರಾ? ನೀವು ಕಟ್ತಾ ಇರೋ ಸುಳ್ಳು ಕಥೆನ ನಂಬಿ ನಿಮ್ಮ ಮಗಳನ್ನು ಮದುವೆ ಆಗುವಷ್ಟು ಮೂರ್ಖ ಮೊದಲಾಗಿದ್ದೆ, ಆದರೆ ಈಗಲ್ಲ. ಈ ಮದುವೆ ಯಾವತ್ತಿಗೂ ಸಾಧ್ಯ ಇಲ್ಲ. ಆದಷ್ಟು ಬೇಗ ನಿಮ್ಮ ಮತ್ತು ನಿಮ್ಮ ಮಗಳ ಬಂಡವಾಳವನ್ನು ಆಚೆ ತಂದು ನಿಮ್ಮಿಬ್ಬರನ್ನ ನಮ್ಮ ಮನೆಯಿಂದ ಹೊರಗೆ ಹಾಕಲಿಲ್ಲ ಅಂತಂದರೆ ನನ್ನ ಹೆಸರು ದುಷ್ಯಂತ್ ರಾಜವಂಶಿನೇ ಅಲ್ಲ ಅಂತ ಅಂದೋನು ಅಲ್ಲಿ ನಿಲ್ಲದೆ ತನ್ನ ಅಪ್ಪ ಇರೋ ವಾರ್ಡ್ ಕಡೆ ಹೆಜ್ಜೆ ಹಾಕ್ದ ದುಷ್ಯಂತ್. ತನ್ನ ತಂದೆಯ ಹತ್ತಿರ ತಪ್ಪಿತಸ್ಥನ ಹಾಗೆ ಮುಖ ಮಾಡಿ ನಿಂತ ದುಷ್ಯಂತ್ನನ್ನು ನೋಡಿದ ಚಂದ್ರಪಾಲ್, ನನ್ನ ಮಗ ಒಬ್ಬ ಬಿಸ್ನೆಸ್ ಮ್ಯಾನ್, ಅವನು ಬಿಸ್ನೆಸ್ನಲ್ಲಿಯೂ ಪರ್ಫೆಕ್ಟ್. ಆದರೆ ಒಬ್ಬರ ಬಗ್ಗೆ ತಿಳ್ಕೊಳ್ಳದೆ ಮೂರ್ಖನಾಗಿದ್ದು ಇದೇ ಮೊದಲು. ಇವನು ಯಾಕೆ ಈ ರೀತಿ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡೋರು ಅದನ್ನು ತನ್ನ ಮಗನ ಎದುರು ತೋರಿಸ್ಕೊಳ್ಳದೆ ಬಾರೋ ದುಷ್ ಅಂತ ಹತ್ರ ಕರೆದ್ರು.
ಡ್ಯಾಡ್, ಅದು ನನ್ನ ಮತ್ತು ಚಾರ್ವಿ ಮದುವೆ ಸಾಧ್ಯ ಇಲ್ಲ ಡ್ಯಾಡ್, ನನಗೆ ಕೆಲವೊಂದು ವಿಷಯದ ಬಗ್ಗೆ ಸತ್ಯ ಗೊತ್ತಾಗಿದೆ ಅಂತ ಅಂದ. ಅಬ್ಬಾ ಸದ್ಯ ನನ್ನ ಮಗಂಗೆ ಈಗಲಾದರೂ ಧೃತಿ ಪೂಜೆ ಮಾಡೋ ಶಿವಪ್ಪ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡ್ರು. ಆದರೆ ಅದಕ್ಕೆ ಕಾರಣ ರತ್ನ ಮಾಡಿರೋ ಪ್ಲ್ಯಾನ್ ಗೊತ್ತಾಗಿದೆಯಾ ಹೇಗೆ ಅಂತ ಅಂದ್ಕೊಂಡು ಕಾರಣ ಏನು ಅಂತ ತಿಳ್ಕೋಬಹುದಾ ಅಂತ ವ್ಯಂಗ್ಯವಾಗಿ ಕೇಳಿದ್ರು ಚಂದ್ರಪಾಲ್ ಅವರು. ಈಗ ನಿಮ್ಮ ಆರೋಗ್ಯ ಸರಿ ಇಲ್ಲ ಡ್ಯಾಡ್, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಸಮಯ ಬಂದಾಗ ಸತ್ಯದ ಅನಾವರಣ ಆಗಲೇಬೇಕು, ಆಗ ಮಾತ್ರವೇ ನಾನು ಮಾತಾಡೋಕ್ಕೆ ಸಾಧ್ಯ. ಇನ್ನು ನನ್ನ ಜೀವನದಲ್ಲಿ ಯಾವ ಹೆಣ್ಣಿಗೂ ಪ್ರವೇಶವಿಲ್ಲ. ಹಾಗಂತ ಇಷ್ಟ ಇಲ್ಲದೆ ಇರೋ ಆ ಹಳ್ಳಿ ಮಂಗ ಧೃತಿನ ನಾನು ಒಪ್ಕೊಂಡು ಅವಳ ಜೊತೆ ಸಂಸಾರ ಮಾಡ್ತೀನಿ ಅಂತಲ್ಲ, ನಾನು ಒಂಟಿಯಾಗೇ ನನ್ನ ಜೀವನ ನಡೆಸ್ತೀನಿ ಅಂತ ಅಂದೋನು ಅಲ್ಲಿ ನಿಲ್ಲದೆ ಹೋದ. ನಿನಗೆ ಧೃತಿ ಬೆಲೆ ಗೊತ್ತಿಲ್ಲ ಮಗ್ನೆ, ಅದಕ್ಕೆ ಆ ರೀತಿ ಮಾತಾಡ್ತಾ ಇದೆಯಾ. ಅವಳ ಬೆಲೆ ನಿನಗೆ ಗೊತ್ತಾಗೋ ಸಮಯ ತುಂಬ ದೂರದಲ್ಲಿಲ್ಲ. ಆದಷ್ಟು ಬೇಗ ಅವಳು ನಿನ್ನ ಕಣ್ಮುಂದೆನೇ ಬಂದು ನಿನಗೆ ಸವಾಲು ಹಾಕಿ ಜೀವನ ಮಾಡೋ ಹಾಗೆ ನಾನು ಮಾಡ್ತೀನಿ. ಆದರೆ ಅವಳು ನನ್ನ ಕೈಗೆ ಸಿಕ್ಕರೆ ಸಾಕು, ಅವಳ ಸಂಪೂರ್ಣ ಜವಾಬ್ದಾರಿಯನ್ನು ತಂದೆ ಸ್ಥಾನದಲ್ಲಿ ನಿಂತು ನಾನು ಪೂರೈಸ್ತೀನಿ. ಅದಕ್ಕೂ ಮೊದಲು ನನ್ನ ಮನೆಯಲ್ಲಿರೋ ಆ ಎರಡು ಪೀಡೆಗಳನ್ನು ಒದ್ದು ಓಡಿಸ್ಬೇಕು ಅಂತ ನಿರ್ಧರಿಸಿದ್ರು. ಮುಂದಿನ ಸಂಚಿಕೆಯ ಝಲಕ್. ಏನ್ರಿ ನೀವು ಹೇಳ್ತಾ ಇರೋದು, ನಿಮಗೇನೂ ಆಗಿಲ್ವಾ? ಆದರೆ ಈ ಹಾರ್ಟ್ ಅಟ್ಯಾಕ್ ನಾಟಕ ಯಾಕೆ ಆಡಿದ್ರಿ? ನಿಮಗೆ ನಿಜಕ್ಕೂ ಏನಾದರೂ ಆಗಿದ್ರೆ ನನ್ನ ಗತಿ ಏನು ಅಂತ ಒಮ್ಮೆ ಯೋಚನೆ ಮಾಡಿದ್ದೀರಾ? ಈ ರೀತಿ ಆಡೋವಾಗ ನನಗೆ ಒಂದು ಮಾತನ್ನಾದರೂ ಹೇಳಬೇಕು ಅಂತ ಅನ್ನಿಸ್ಲಿಲ್ವಾ ನಿಮಗೆ? ಅಷ್ಟೊಂದು ಬೇಡವಾದೊಳಾಗ್ಬಿಟ್ನಾ ನಾನು ಅಂತ ಕೇಳ್ತಾ ಇರೋ ಗುಣಶೀಲ ಅವರಿಗೆ ಎದುರಾಗಿ ಆರಾಮಾಗಿ ಬೆಡ್ ಮೇಲೆ ಕೂತ್ಕೊಂಡು ಕಿತ್ತಲೆ ಹಣ್ಣನ್ನು ತಿಂತಾ ಇರೋ ಚಂದ್ರಪಾಲ್ ಮುಖ ಮಾತ್ರ ನಗುವಿಂದ ಕೂಡಿತ್ತು. ಅಣ್ಣ, ನಿಮ್ಗೆ ಯಾಕೆ ಬೇಕಿತ್ತು ಇದೆಲ್ಲ? ನಾನೇ ಅವ್ರ ಸಹವಾಸ ಬೇಡ ಅಂತ ಎಲ್ಲದನ್ನು ಬಿಟ್ಟು ಎಲ್ಲರಿಂದಲೂ ದೂರ ಬಂದ ಮೇಲೆ ಈಗ ಹೋಗಿ ನಿಮಗೆ ತಿಳಿದಿರೋ ನಿಜ ಹೇಳಿ ಮದುವೆ ಮುರಿದು ಬಂದಿದ್ದೀರಲ್ವಾ? ನನ್ನ ಬಗ್ಗೆ ಗೊತ್ತಾದರೆ ಅವರಿಗೆ ನನ್ನ ಮೇಲೆ ಮತ್ತೆ ಕೆಟ್ಟ ಅಭಿಪ್ರಾಯ ಬರ್ಬೋದು, ನಾನೇ ಇದನ್ನೆಲ್ಲ ಹೇಳಿ ಮಾಡಿಸಿದ್ದೀನಿ ಅಂತ ಅಂದ್ಕೋಬೋದು. ಆದರೂ ನೀವು ಮಾಡಿದ್ದು ತಪ್ಪು ಅಣ್ಣ. ಈ ರೀತಿ ಮಾತಾಡಿದ್ದು ಯಾರು ಅಂತ ಗೆಸ್ ಮಾಡಿ. ಅಮ್ಮ ಮಗಳ ಕೆಟ್ಟ ಬುದ್ಧಿ ಅಪ್ಪ ಮಗನಿಗೆ ಗೊತ್ತಾಗಿದೆ. ಹಾಗಾದರೆ ಮುಂದೆ ಏನು ಮಾಡ್ತಾರೆ? ಇದಕ್ಕೆಲ್ಲ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ, ಹಳೆ ವೀಡಿಯೋಸ್ಗಳನ್ನೆಲ್ಲ ನಾನು ಡಿಲೀಟ್ ಮಾಡಿ ಮತ್ತೆ ಪ್ರತಿದಿನ 2 ಅಥವಾ 1 ಎಪಿಸೋಡ್ಗಳನ್ನು ಮರು ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಕೇಳಿರೋರು ಬಿಟ್ಬಿಡಿ, ಕೇಳದೇ ಇರೋರು ಕೇಳಿ. ಧನ್ಯವಾದಗಳು.